Hello guys, good morning. Another day, another vlog. So this will be my special vlog, ಯಾಕಂದರೆ this is seventy fifth vlog, ಎಪ್ಪತ್ತೈದನೇ ಲಾಗು. ಸೊ ಇವತ್ತು ನಾನೆಲ್ಲೋ ಹೊರಗೆ ಹೋಗ್ತಾ ಇದ್ದೆ ಫಾಲ್ಸ್ಗೆ. ಯಾವ ಫಾಲ್ಸು ಅಂತ ಹೇಳ್ತೀನಿ. So we also have a pillion rider, a passenger princess.
Passenger Princess.
We also have passenger princess. So today we are going outside. So ಇಬ್ಬರು ಹೊರಟಿದ್ವಿ. ಇವಾಗ ಸದ್ಯಕ್ಕೆ ಕನಕಪುರಕ್ಕೆ ಮುಂದೆ ಪಾಕಶಾಲಾದಲ್ಲಿ ತಿಂಡಿಗೆ ಅಂತ ನಿಂತಿದ್ವಿ. So still one hour to go. ಹೋಗಿ ತೋರಿಸ್ತೀನಿ ಯಾವ ಫಾಲ್ಸ್ ಅಂತ ಹೇಳ್ತೀನಿ. ವ್ಲಾಗ್ನ ಫುಲ್ ನೋಡಿ. We met our friend, that is the rain. Rain is coming, very very much coming. ತುಂಬ ತುಂಬ ಬರ್ತಾ ಇದೆ, ಮಳೆ ಬರ್ತಾ ಇದೆ. ಕೊನೆಗೂ ನಮ್ಮ ಸ್ನೇಹಿತ ಮಳೆ ಸಿಕ್ಕಾಯ್ತು ನಮ್ಮ ರೋಡಲ್ಲಿ. ಚೆನ್ನಾಗಿ ಬರ್ತಾ ಇದೆ ಮಳೆ, ಕ್ಯಾಮ್ರಾದಲ್ಲಿ ಗೊತ್ತಾಗಲ್ಲ ಅನ್ಸುತ್ತೆ. ಸೊ ವೃಕ್ಷ ಮಾತೆ ಕೆಳಗೆ ನಿಂತಿದ್ದೀವಿ ನಾವು ನಾವು ಮತ್ತೆ ನಮ್ಮ ಪಿಲಿಯನ್ನು. ಇನ್ನೊಂದು ಫಾರ್ಟಿ ಕಿಲೋಮೀಟರ್ಸ್ ಇದೆ, ರೀಚ್ ಆಗಿಬಿಡ್ತೀವಿ ಆಮೇಲಿಂದ ಆಮೇಲೆ. ಮಳೆ ಚೆನ್ನಾಗಿದೆ, ಕ್ಲೈಮೇಟ್ ಚೆನ್ನಾಗಿದೆ ಇಲ್ಲೆಲ್ಲ ಚಾಮರಾಜನಗರ ಡಿಸ್ಟಿಕಲ್ಲಿ. ಆ ಕಡೆಲ್ಲ ನೋಡಿ ಸಕ್ಕತ್ತಾಗಿದೆ ಬೆಟ್ಟ ಗುಡ್ಡಗಳು, ರೋಡ್ ಚೆನ್ನಾಗಿದೆ. ಆಲ್ಮೋಸ್ಟ್ ಮಲೆನಾಡು ಥರ ಇದೆ, ಬಟ್ ನಮ್ಮ ಶಿವಮೊಗ್ಗನೆಲ್ಲ ಬೀಟ್ ಮಾಡೋಕ್ಕಾಗಲ್ಲ. ಆ ಥರ ತಾರಿದ್ದಿದ್ರೆ ನಾನು ಆರಾಮಾಗಿ ಹೋಗ್ಬೋದಿತ್ತು, ಬಟ್ ಬೈಕಲ್ಲಿ ಭಾಳ ಕಷ್ಟ. ರಾಜ ಹುಲಿ ತಡ್ಕೊಳ್ಳೋಷ್ಟು ತಡ್ಕೋತಾ ಇದ್ದಾನೆ. ಇವಾಗ ಹೊಗೆ ಬರುತ್ತೆ ನೀರು ಬಿದ್ದ ಮೇಲೆ. ಸೊ ಸಿಗೋಣ. ಈ ಆಂಟಿ ಹಿಂದ್ಗಡೆ ಇವಳು ನೋಡ್ರಿ, ಇವಳು ಟ್ರಾವೆಲರ್ ಥರ ಹೋಗ್ತಿರೋ, ಛತ್ರಿ ಎಲ್ಲ ಸಿಗಿಸ್ಕೊಂಡು. ವಾವ್, ಹೆಲ್ಮೆಟು ಛತ್ರಿ, ಇವಳೇ ರೈಡ್ ಮಾಡ್ಕೊಂಬಂದ್ಲು ಬೆಂಗಳೂರಿಂದ ಅನ್ಬೇಕು ಜನ. ಗೈಸ್, ಲೈಫಲ್ಲಿ ಎಷ್ಟು ಫೇಮಸ್ ಆಗಬೇಕು ಅಂದರೆ ಇಲ್ಲಿ ಜನ ನಿಂತಿದಾರಲ್ಲ ಹಿಂದೆ, ಆ ಥರ ಜನ ನನ್ನ ನೋಡಕ್ಕೆ ಬರಬೇಕು ಅಂತ ನಂಗೆ ಆಸೆ. ಬಟ್ ಇವ್ರು ಯಾರು ನನ್ನ ನೋಡಕ್ಕೆ ಬಂದಿಲ್ಲ. ಇವರೆಲ್ಲ ಯಾರನ್ನ ನೋಡಕ್ಕೆ ಬಂದಿದ್ದಾರೆ ಅಂತ ಮುಂದೆ ತೋರಿಸ್ತೀನಿ ರೀ. ನಾವು ಫಾಲ್ಸಿಗೆ ಬಂದಾಯ್ತು ಆಲ್ರೆಡಿ. ನಾನು ಮೇಡಮು ಕುತ್ಕೊಂಡು ಒಂದು ಅರ್ಧ ಗಂಟೆ ಆಯಿತು, ಅವಾಗಿಂದ ಫಾಲ್ಸ್ನ ನೋಡ್ತಾ ಇದ್ದೀವಿ. ನನ್ನ ವಾಯ್ಸ್ ಕೇಳಿಸ್ತಾ ಇರಲ್ಲ ಅಂದರೆ ಸಾರಿ. Today at Galipata location, Galipata climax location. ಯಾವ ಫಾಲ್ಸ್ ಅಂತ ಇಷ್ಟೊತ್ತಿಗೆ ಅಸ್ಯೂಮ್ ಮಾಡಿದರೆ ಕಮೆಂಟ್ ಮಾಡಿ. ಫಾಲ್ಸ್ ತೋರಿಸ್ತೀನಿ, ಸಖತ್ತಾಗಿದೆ ನೋಡಿ.
So ಇದನ್ನ ನೋಡೋಕೆ ಬೆಂಗಳೂರಿಂದ ಬಂದ್ವಿ, ನೂರ ಮೂವತ್ತೈದು kilometre. This is my seventy seventy fifth vlog. ಮುಂಚೆನೇ ಹೇಳ್ದಂಗೆ ಎಲ್ಲರೂ ಹೋಗೋಣ ಅನ್ನಿಸ್ತು, ಸೊ ಬಂದಿದ್ದೀವಿ. ಇದು ಯಾವ ಫಾಲ್ಸ್ ಅಂತ ಇಷ್ಟೊತ್ತಿಗೆ ನೀವು ಅಸ್ಯೂಮ್ ಮಾಡಿದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ನನ್ನೇ ನೋಡ್ತಾ ಇದ್ದಾರೆ. ಮುಂದ್ಗಡೆ ಫಾಲ್ಸ್ ಇದೆ, ಮುಂದ್ಗಡೆ ಆ್ಯಕ್ಚುಲಿ ಜನ ನಿಂತು ಪೋಸ್ ಕೊಡ್ತಾ ಇದ್ದಾರೆ, ನಾನು ಇಲ್ಲಿ ಲಾಗ್ ಮಾಡ್ತಾ ಇದ್ದೀನಿ. ನಂಗೆ ಹಿಂದ್ಗಡೆ ಫಾಲ್ಸ್ ಕಾಣಿಸ್ತಾ ಇದೆ, ಬಟ್ ಮುಂದೆ ನಮ್ಮ ಮೇಡಮು ನನ್ನ ಫೋ ಏನೋ ಪ್ರೊಫ ಪ್ರೊಫೆಷ್ನಲ್ ಪರ್ಸ್ನಲ್ ಫೋಟೋಗ್ರಾಫರ್ ಆಗಿದ್ದಾರೆ, ತೋರಿಸ್ ತೋರಿಸ್ಕೊಡ್ತಾ ಇದ್ದೀನಿ. ಅವಳಲ್ಲಿ ಕುತ್ಕೊಂಡು ಫೋಟೋ ತೆಗಿತಾ ಇದ್ದಾಳೆ. ನನ್ನ ನಾನು ಅವಳ ಫೋಟೋ ತೆಗಿಬೇಕು, ಅವಳೇ ನನ್ನ ಫೋಟೋ ತೆಗಿತಾ ಇದ್ದಾಳೆ. ಸೊ ಹಿಂಗಿದೆ ಶಿವನಸಮುದ್ರ, ಶಿಂಷಾ ಅಂತಲೂ ಕರೀತಾರೆ. ಈ ಇದು ಲಾಸ್ಟ್ ಇಲ್ಲೇ ಈ ಜಾಗದಲ್ಲಿ ಏನದು ಗಾಳಿಪಟ ಕ್ಲೈಮ್ಯಾಕ್ಸ್ ಶೂಟ್ ಆಗಿದ್ದು. ಏನು
ಜನ ಮರುಳೋ ಜಾತ್ರೆ ಮರುಳೋ.
ಜಾತ್ರೆ ಮರುಳು ಗೈಸ್. ಇದು ಎರಡೂ ಫಾಲ್ಸ್ ಕೂಡ ಕಾವೇರಿ ರಿವರೇ, ಬಟ್ ಏನು ಅಂದರೆ ಬೈಫರ್ಕೇಟ್ ಮಾಡುತ್ತೆ ಎರಡು ಫಾಲ್ಸು. ಈ ಮಧ್ಯೆ ಇದೆಯಲ್ಲ ಐಲ್ಯಾಂಡು, ಇದು ಫೋರ್ತ್ ಲಾರ್ಜೆಸ್ಟ್ ಐಲ್ಯಾಂಡ್ ಅನ್ಸುತ್ತೆ. ಎಲ್ಲ ಓದಿದ ನೆನಪು ಗೊತ್ತಿಲ್ಲ. ಸಖತ್ತಾಗಿದೆ ಸೀನಿಕ್ಕು ನೋಡಿ. ಇಲ್ಲಿ ಮೌಂಟೇನ್ಸು, ಮುಂದೆ ಎರಡು ಫಾಲ್ಸು, ಎರಡು ಬಯೋ ಪಾಯಿಂಟಲ್ಲೂ ಜನ ಅಂದರೆ ಜನ. ಸೊ ನಾವು ಹತ್ರ ಮೇಲ್ ಕೂತಿದ್ವಿ, ಇವಾಗಷ್ಟೇ ಕೆಳಗೆ ಬಂದ್ವಿ. ವಾಪಸ್ಸು ಏನು ಅಂತ ಪ್ಲ್ಯಾನು ನೋಡೋದು ಏನು ಅಂತ. ಇವನ್ ಕುದುರೆಗಳು ಕೂಡ ಇದ್ದಾವೆ ಆಟಾಡ್ಸೋಕ್ಕೆ ಅಂತ ಮಕ್ಕಳಿಗೆ ಅಂತ. ಹಿಂದ್ಗಡೆ ನೋಡಿ ಇಲ್ಲಿ ಹೋಗ್ತಾ ಇದೆ. ಇವನ್ ಕುದುರೆಗಳು ಕೂಡ ಇದ್ದಾವೆ ಆಟಾಡ್ಸೋಕ್ಕೆ ಅಂತ. ಹಿಂದ್ಗಡೆ ಇಲ್ಲಿ ಅಂಗಡಿಗಳಿದ್ದಾವೆ, ಜಾತ್ರೆ ಐಟಮ್ಸು. ಸೊ ನಾವೀಗ ಹೋಗಿ ಜಾತ್ರೆ ಐಟಮ್ಸ್ನ ತೊಗೊಳ್ಳೋಣ. ಜಾತ್ರೆಗೆ ಬಂದಮೇಲೆ ಜಾತ್ರೆ ಐಟಮ್ಸ್ ತೊಗೊಳ್ಳೇಬೇಕು. ಜಾತ್ರೆ ಅಂತಲ್ಲ, ಬಟ್ ವಾಟರ್ ಫಾಲ್ಸು. ಸೊ ಇಲ್ಲಿಂದನೂ ಕಾಣಿಸ್ತಾ ಇದೆ ವಾಟರ್ ಫಾಲ್ಸ್ ಹಿಂದೆ ನೋಡಿ, ಇಲ್ಲಿ ಕಾಣಿಸುತ್ತೆ. ಸೊ ಈ ಥರ ಇದೆ ವಾಟರ್ ಫಾಲ್ಸು. ಬೆಂಗಳೂರಿಂದ ಒನ್ ತರ್ಟಿ ಒನ್ ಟ್ವೆಂಟಿ, ಔಟ್ಸ್ಕರ್ಟ್ಸಿಂದ ಹಂಡ್ರೆಡ್ ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ವೀಕೆಂಡಲ್ಲಿ ಬರ್ಬೋದು. ಕನಕಪುರದ ಮೇಲೆ ಬಂದರೆ ಚೆನ್ನಾಗಿರುತ್ತೆ. ಆ ಕಡೆ ಬಿಡದಿ ಕಡೆಯಿಂದನೂ ಬರ್ಬೋದು. ಸೊ ಹಿಂಗಿದೆ ಮುಂದ್ಗಡೆ ಕಾಡು, ಹಿಂದ್ಗಡೆ ಕಾಡು, ಹಿಂದ್ಗಡೆ ಇದು, ಹಿಂದ್ಗಡೆ ನಮ್ಮ ಮೇಡಮ್ ಬರ್ತಾ ಇದ್ದಾರೆ. ಸೊ ಇಷ್ಟೆಲ್ಲ ಆದಮೇಲೆ ಇಲ್ಲಿಂದ ಹೋಗಕ್ಕೆ ಮನ್ಸಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ ಇದು.
ವ್ಯೂ ಮತ್ತು ಇದೆಲ್ಲ. ಸೊ we are here ನೋಡಿ, ಇಲ್ಲಿ ಹೇಳಿದ್ನಲ್ಲ ಕುದುರೆ, ಕುದುರೆ ಕೂಡ ಇದೆ ಮಕ್ಕಳಿಗೆ ಆಡೋಕ್ಕೆ ಅಂತ. ಎಷ್ಟು ಅಂತ ಗೊತ್ತಿಲ್ಲ, ಬಟ್ ಫ್ಯಾಮಿಲಿ ಜೊತೆ ಬಂದು ಮಕ್ಕಳಿದ್ರೆ ಈ ಕುದುರೆನೂ ಆಡಿಸ್ಬೋದು. ಸೊ ನಮ್ಗೇನು ಪುಣ್ಯ ಅಂದರೆ ಮಳೆ ಬರಲಿಲ್ಲ. ಸೊ ಕ್ಲೀನಾಗಿ ಕುತ್ಕೊಂಡು ಆರಾಮಾಗಿ ವ್ಯೂನ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಬಟ್ ಜನ ತುಂಬ ಇದ್ದಾರೆ. ವೀಕೆಂಡಲ್ಲಿ ಬಂದಿಲ್ಲ, ವೀಕ್ ಡೇಸಲ್ಲಿ ಬಂದರೆ ಲೈಕ್ ನೀವು ಫುಲ್ ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು ಅಂತ ನನ್ನ ಅಭಿಪ್ರಾಯ. ಸದ್ಯಕ್ಕೆ ಹೊಟ್ಟೆ ಹಸ್ತಿದೆ. ಬೆಳಗ್ಗೆ ಇಡ್ಲಿ ತಿಂದಿದ್ದು, ಇಲ್ಲ ನಾನು ಪಲಾವ್ ತಿಂದೆ.
ಸಿಂಗಲ್ ಇಡ್ಲಿ ನಾನು.
ಹಾಂ, ಏಳು ಸಿಂಗಲ್ ಇಡ್ಲಿ ತಿಂದಿದ್ದು, ನಾನು ಪಲಾವ್ ತಿಂದೆ. ಸೊ ಇವಾಗ ಏನಾದ್ರು ತಿನ್ಕೊಂಡು ಮನೆ ಕಡೆ ಹೋಗೋದು. ಸೊ ಅದೇ ಜನ ಜಾಸ್ತಿ ಇದ್ದಾರೆ, ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಸಿಗೋಣ ಮತ್ತೆ.
ಎಲ್ಲ ಇವನ್ನೇ ನೋಡ್ತಾ ಇದಾರೆ ಫ್ರೆಂಡ್ಸ್, ಎಲ್ಲ ಇವನನ್ನೇ ನೋಡ್ತಾ ಇದಾರೆ.
ಏನೋ ಎಲ್ಲ ನನ್ನೇ ನೋಡ್ತಾ ಇದ್ದಾರೆ, ಯಾರು ಇವನು ಈ ಥರ ಅಂತ. ಏನು ತೊಗೊಂಡ್ರಿ ನೀವು ಇಲ್ಲಿ? ವಾಚ್ ತೊ ವಾಚ್ ತೊಗೊಂಡ್ರಾ? ವಾವ್, ಈ ವಾಚ್ ಹೇಗಿದೆ ತೋರಿಸಿ ಒಂದ್ಸಲ ಹೆಂಗ್ ವರ್ಕ್ ಆಗುತ್ತೆ ಅಂತ.
ಅಸ್ಥೆಟಿಕ್ ಇದು.
ಅಸ್ಥೆಟಿಕಾ
ಸೂರ್ಯ ಮುಳುಗಿದ್ಮೇಲೆ ಅದ್ರ ಪ್ರಕಾರ ಟೈಮ್ ಇದಾಗತ್ತೆ.
ಗೈಸ್? ಇಲ್ಲಿ ಎಲ್ಲ ಇದೆಲ್ಲ ಕಟ್ಕೆಲ್ ಮಾಡಿರೋದು, ಚನ್ನಪಟ್ಟಣ ಬೊಂಬೆ ಅಂತಾರಲ್ಲ ಆ ಥರ ಇದೆ ಇದೆಲ್ಲ. ತೋಳ ಜೋಳ ತಿನ್ನುತ್ತೆ, ತೋಳಿ ತೋಳ ಅವ್ರೆ ಜೋಳ ತಿನ್ನಿ. ಏ ಬಿಸಿ ಇದೆ. ಸೊ ಇವಾಗ ವಾಪಸ್ ಊರಿಗೆ, ಊರಿಗೇನೋ ಗೊತ್ತಿಲ್ಲ, ಮೇಡಮ್ ಕೈ ತೊಳ್ಕೊತಾ ಇದ್ದಾರೆ. ಅವ್ರೇನು ಡಿಸೈಡ್ ಮಾಡ್ತಾರೋ ಆಮೇಲೆ. ಇಲ್ಲ ಆಲ್ಮೋಸ್ಟ್ ಬೆಂಗಳೂರು ಹತ್ತತ್ರ ಇದ್ದೀವಿ. ಬಟ್ ಇಲ್ಲೊಂದು ಪ್ಲೇಸ್ ಸಿಕ್ತು ನಮಗೆ ರೋಡ್ ಪಕ್ಕದಲ್ಲೇ. ಹೋಗೋಣ ಒಳಗೆ ಅಂತ ಅನಿಸ್ತು, ಆಫ್ ಬಿಟ್ ಪ್ಲೇಸ್ ಥರ ಬಂದ್ವಿ. ಪ್ಲೇಸ್ ಹೆಂಗಿದೆ ನೋಡಿ, ಏನು ಸಖತ್ತಾಗಿದೆ. ತೋರಿಸ್ತೀನಿ ಮುಂದ್ಗಡೆ ವ್ಯೂ ಹೆಂಗಿದೆ ಅಂತ, ಸಖತ್ತಾಗಿದೆ. ಟೈಮ್ ಆಯಿತು, ಊಟ ಟೈಮ್ ಆಗಿದೆ. ನಮ್ಮ ಮೇಡಮ್ಗೆ ಆ ಅಂದರೆ ಆ ಅನ್ನಕ್ಕೆ ಬರ್ತಿಲ್ಲ, ಹೂ ಅಂದರೆ ಹೂ ಅನ್ನಕ್ಕೆ ಬರ್ತಿಲ್ಲ. ಏನಾದ್ರು ಕೇಳಿದ್ರೆ ಬರೀ ಹ್ಞೂ ಹಾಂ ಅಂತ ಇದ್ದಾಳೆ. ಊಟದ ಟೈಮು, ಬಟ್ ನಾನು ಇಲ್ಲಿ ಪ್ಲೇಸ್ ನೋಡಬೇಕು ಅಂತ ಒಳಗೆ ಕರ್ಕೊಂಡ್ಬಿಟ್ಟೆ. ನಂಗೆ ಮನಸ್ಸಲ್ಲೇ ಬೈಕೋತಾ ಇದ್ದಾಳೆ. ಸೊ ಒಂದೆರಡು ಫೋಟೋ ತಕ್ಕೊಂಡು ಬೇಗ ಹೋಗೋಣ, ಊಟ ಮಾಡೋಣ. ಊಟ ಮಾಡಿ ಬೆಂಗಳೂರು ಕಡೆ ಹೋಗೋಣ. ಬಟ್ ಪ್ಲೇಸ್ ಚೆನ್ನಾಗಿದೆ. ಹೆಂಗೆ ಅಂದರೆ, ಈಗ ನಾವು ಈ ಕಡೆಯಿಂದ ಬಂದ್ವಾ, ಇದರಿಂದ Shivanasamudra ಗಗನಚುಕ್ಕಿಯಿಂದ ಹಿಂಗೆ ಹೋಗ್ತಾ ಇಲ್ಲಿ ನೋ ಮಣ್ಣಿನ ರೋಡ್ ಕಾಣಿಸ್ತಾ ಇದೆಯಲ್ಲ, ಹಿಂಗೆ ಒಳಗೆ ಬಂದ್ವಿ. ಬಂದ ತಕ್ಷಣ ಹಿಂಗಿದೆ ಪ್ಲೇಸು, ಚೆನ್ನಾಗಿದೆ. ಇಲ್ಲಿ ತನಕ ವೆಹಿಕಲ್ ತರ್ಬೋದು, ಮಸ್ತಿದೆ. ಯಾರು ನೆಕ್ಸ್ಟ್ ಟೈಮ್ ಬರೋದಿದ್ರೆ ಬನ್ನಿ, ಚೆನ್ನಾಗಿದೆ. ಫೋಟೋಶೂಟ್ಗೂ ಚೆನ್ನಾಗಿದೆ ಆ್ಯಕ್ಚುಲಿ. ಇಲ್ಲೆಲ್ಲ ಕೂತ್ ನಿಂತ್ಕೊಂಡು ಹಿಂದ್ಗಡೆ ಬೆಟ್ಟ ಎಲ್ಲ ಚೆನ್ನಾಗಿ ಬರುತ್ತೆ. ಸೊ ಗಾಡಿ ತೊಗೊಂಬಂದು ನಿಂತಿದ್ವಿ. ಸಿ ಹರ್ ಹಾಲತ್, ಸಖತ್ ಬೈಕೋತಾ ಇದ್ದಾಳೆ, ಬೇಗ ಹೋಗ್ಬೇಕು. ನಮ್ಮ ರಾಜವಲ್ಲಿಗೂ ಊಟ ಹಾಕಿದ್ವಿ ನೋಡಿ, ಮತ್ತೆ ಬೈತಾ ಇದ್ದಾಳೆ ಏನೋ ನೋಡಿ. ಇಲ್ಲಿ ಸುಮ್ಮನೆ ಇರಲ್ಲ ಇವು ಹಿಟ್ಟಿನ ಗಿರಣಿ ಇವಳು, ಒಂದಾದ್ಮೇಲೆ ಒಂದು ಹಾಕ್ತಾ ಇರಬೇಕು.
ಸುಮ್ಮನೆ ಹಿಂಗೆ ಇಂಥವೆಲ್ಲ ಹೆಲ್ತಿ ಫುಡ್ ತಿಂದ್ಬಿಟ್ಟು ಐವತ್ತು ಕೆ ಜಿ ಇದ್ದಾಳೆ, ಕೇಳಿದ್ರೆ ಹಾಯ್ರೆ ಹಾಯ್ರೆ ಹಾರಬ್ಬ ಹಾಡು ಅಂತಾಳೆ. ಸೊ ಊಟ ಆಯಿತು. ಊಟದ ಟೈಮಿಗೆ ಊಟ ಆಗಲಿಲ್ಲ, ಬಟ್ ಊಟ ಆಯಿತು. ಟೈಮ್ ಬಂದು ನಾಲ್ಕು ಗಂಟೆ ಇವಾಗ. ಇಲ್ಲೇ ಬೈಪಾಸಲ್ಲಿ ಮಂದರ್ತಿ ಭವನ ಅಂತ ಇತ್ತು, ಮಂದರ್ತಿ ಗಾರ್ಡನಿಯ. ಅಲ್ಲಿ ಹೋಗಿ ನೂಡಲ್ಸು ಮತ್ತು ಫ್ರೈಡ್ ರೈಸು, ಆಮೇಲೆ ಹೊಟ್ಟೆ ತಣ್ಣಗಿರಲಿ ಅಂತ ಒಂದು ಸೋಡಾ ಕುಡ್ಕೊಂಡು ಹೊರಟ್ವಿ ಈಗ ಮತ್ತೆ ಮನೆ ಕಡೆ. ಹುಲಿ, ರಾಣಿ ಹುಲಿ ರೋಡು. ಸೊ ಗಾಯ್ಸ್, ಇಲ್ಲಿವರೆಗೂ ವ್ಲಾಗ್ನ ನೋಡಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ Shivanasamudra ಬಗ್ಗೆ ಏನಾದ್ರು ಇನ್ಫಾರ್ಮೇಷನ್ ಬೇಕಿತ್ತು ಅಂದರೆ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ, ನಾನೆಲ್ಲ ಹಾಕಿರ್ತೀನಿ. ಸೊ ಇಲ್ಲಿವರೆಗೂ ವ್ಲಾಗ್ ನೋಡಿದರೆ once again thank you so much. Good day.